Welcome to A two three Real Estate ವೀಕ್ಷಕರೇ. ಬನ್ನಿ, ಇವತ್ತು ನಮ್ಮ ಚನ್ನಪಟ್ಟಣದಲ್ಲಿ ಒಂದು ಇಪ್ಪತ್ತೊಂದು ಕುಂಟೆ ಕಮರ್ಷಿಯಲ್ ಜಾಗ ಇದೆ, ನೋಡ್ಕೊಂಬರೋಣ. ಈ ಫಿಫ್ಟಿ ಫೀಟ್ ಟಾರ್ ರೋಡ್ಗೆ ಬರುವಂತಹ ಇಪ್ಪತ್ತೊಂದು ಕುಂಟೆ ಕಮರ್ಷಿಯಲ್ ಜಾಗ ಇದು. ಆ್ಯಕ್ಚುಲಿ ಕಂಪ್ಲೀಟ್ ಇಪ್ಪತ್ತೊಂದು ಕುಂಟೆಗೂ ಸಿಮೆಂಟ್ ವಾಲ್ ಪ್ರೀಕಾಸ್ಟ್ ಕಾಂಪೌಂಡ್ ಹಾಕಿದ್ದಾರೆ. ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಫೀಟ್ ಅಷ್ಟು ಹೈಟ್ ಬರುತ್ತೆ compound. Seven I I think seven feet ಇದೆ ಅನ್ಕೋತೀನಿ. ಜಸ್ಟ್ ನಮ್ಮ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಿಂದ ಈ ಪ್ರಾಪರ್ಟಿಗೆ ಜಸ್ಟ್ ಸೆವೆನ್ ಹಂಡ್ರೆಡ್ ಮೀಟ್ರ್ ಮಾತ್ರ ಇದೆ. ಮತ್ತು ವಿಲೇಜಿಂದನೂ ಕೂಡ ಸೆವೆನ್ ಹಂಡ್ರೆಡ್ ಮೀಟ್ರ್ ಇದೆ. ನೋಡಿ, ಕಂಪ್ಲೂ ಕಂಪ್ಲೀಟ್ ಪ್ರೀಕಾಸ್ಟ್ ಕಾಂಪೌಂಡ್ ಹಾಕಿದ್ದಾರೆ. One fifty plus feet road facing ಇದೆ. ರಿಮೈನಿಂಗ್ ಡೆಪ್ತ್ ಬರುತ್ತೆ. Right and left side both side, ಅಂದರೆ ಕಂಪ್ಲೀಟ್ ಸರ್ಕಲ್ ಏನಿದೆ ಅಷ್ಟು ಕಾಂಪೌಂಡ್ ಹಾಕಿದ್ದಾರೆ. ಫುಲ್ ಕಂಪ್ಲೀಟ್ ಅಂದರೆ ಏನು ರೆಕ್ಟ್ಯಾಂಗಲ್ ಶೇಪಲ್ಲಿ ಲ್ಯಾಂಡ್ ಇದೆ ಟ್ವೆಂಟಿ ಒನ್ ಕುಂಟ, ಅಷ್ಟೂ ಪ್ರಿಕಾಸ್ಟ್ ಕಾಂಪೌಂಡ್ ವಾಲ್ ಕಾಂಪೌಂಡ್ ಹಾಕಿದ್ದಾರೆ. ಇನ್ನು ಈ ಪ್ರಾಪರ್ಟಿ ಸದ್ಯಕ್ಕೆ ಖಾಲಿ ಸ್ಪೇಸ್ ಹೇಗಿತ್ತು ಹಾಗೆ ಅವರು ರೆಂಟಿಗೆ ಕೊಟ್ಟಿದ್ದರು, ಆ, ಕೊಟ್ಟಿದ್ದಾರೆ. ಪ್ರೆಸೆಂಟ್ ಕೂಡ ರೆಂಟಲ್ಲಿ ನಡೀತಾ ಇದೆ. ಆ, ಏನೋ ಟಿಂಬರ್ಗೆ ಸಂಬಂಧಪಟ್ಟಂಥ ಬಿಸ್ನೆಸ್ನ ನಡೆಸ್ತಾ ಇದ್ದಾರೆ ಇಲ್ಲೊಬ್ಬರು. ಅವರು ಖಾಲಿ ಸ್ಪೇಸ್ನ ರೆಂಟಿಗೆ ತೊಗೊಂಡಿದ್ದಾರೆ. ಇನ್ನು ಈ ಸ್ಪೇಸ್ ಬಂದ್ಬಿಟ್ಟು ನಮ್ಮ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಿಂದ ಕೇವಲ ಏಳ್ನೂರು ಮೀಟ್ರ್ ದೂರ ಇದೆ. ಮತ್ತು ವಿಲೇಜಿಂದನೂ ಏಳ್ನೂರು ಮೀಟ್ರ್ ದೂರ ಇದೆ. ಮತ್ತು ಬಸ್ ರೂಟಿಗಿದೆ ಈ ಪ್ರಾಪರ್ಟಿ ಬಂದ್ಬಿಟ್ಟು. ಯಾರಾದರೂ ಗೋಡೌನು ಅಥವಾ ಹಾಸ್ಪಿಟಲ್ಲು, ಪಾರ್ಟಿ ಹಾಲು, ಮಿ ಈ ಥರ ಮಿನಿ ಅಂದರೆ ಮಲ್ಟಿಪರ್ಪಸ್ ಯೂಸೇಬಲ್ ಸ್ಪೇಸ್ ಇದು. ಆ್ಯಕ್ಚುಲಿ ಟ್ವೆಂಟಿ ಒನ್ ಕುಂಟ ಅಂದರೆ ನಿಮಗೆ ಗೊತ್ತು, ಆಲ್ಮೋಸ್ಟ್ ಒಂದು ಈ twenty two to twenty three thousand square feet ಜಾಗ ಬರುತ್ತೆ. General property, clear title ಇದೆ, Ready for registration ಇದೆ. Single owner, direct owner meeting ಸಿಗುತ್ತೆ ನಿಮಗೆ ಈ ಪ್ರಾಪರ್ಟಿಗೆ. ಗುಡ್ ಫಾರ್ ಇನ್ವೆಸ್ಟ್ಮೆಂಟ್ ಆಲ್ಸೋ ಈ ಜಾಗ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಲೇಔಟ್ ಮಾಡಿ ಸೈಟ್ಗಳನ್ನೆಲ್ಲ ಸೇಲ್ ಮಾಡಿದ್ದಾರೆ. ಒಂದು ಈ ಲೇಔಟ್ ಸೈಟ್ಗಳನ್ನ almost thousand rupees per square feet sale ಮಾಡ್ತಾ ಇದ್ದಾರೆ. ರೆಸಿಡೆನ್ಷಿಯಲ್ ಸೈಟು ಇದು. ಆ್ಯಕ್ಚುಲಿ ಇದು ಕಮರ್ಷಿಯಲ್ ಸ್ಪೇಸ್ ಬರುತ್ತೆ. ಟೋಟಲ್ ಓವರ್ ಆಲ್ ಆ್ಯನ್ಯಲ್ಲು ಎರಡು ಲಕ್ಷ ರೆಂಟಲ್ ಇನ್ಕಮ್ ತಗೋತಾ ಇದ್ದಾರೆ. ಇನ್ನು ಪ್ರೈಸ್ ವೈಸ್ ಬಂದರೆ ಪರ್ ಕುಂಟ ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ, Direct owner meeting. ಇನ್ನು ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕಂದ್ರೆ ನನ್ನ ನಂಬರ್ಗೆ ಕರೆ ಮಾಡಿ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಚಾನಲ್ನ ಹೆಚ್ಚು ಹೆಚ್ಚು ನೋಡ್ತಾರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ದಯವಿಟ್ಟು ಮರಿಬೇಡಿ.